ಕುದ್ದೂಸ್. ಎಷ್ಟು ಎಲ್ಲ ಆಡ್ಸಿದ್ರಿ ಈ ಕುದ್ದುಸ್ಕಾಯಿ ಬೇಗ ಬೀಳಲ್ಲ ನಾವು. ನೀನು ಆ ಕಡೆ ಕೇಳು, ನಾನು ಈ ಕಡೆ ಕೇಳ್ತೇನೆ. ಬೇಗ ಬೇಗ ಜಲ್ದಿ ಜಲ್ದಿ ಕೇಳೋಣ, ಜಲ್ದಿ. ಬಿಡಿ ಹೊಡಿಬೇಕಾ? ಬಾಣ, ಆಮೇಲೆ ಹೊಡಿವಂತೆ. ಬಾ, ಆಯ್ತು ಬಾ, ಇದೊಂದು ಮರ ಲಾಸ್ಟ್. ಅಯ್ಯಯ್ಯೋ, ಹೋಗಿ ಮೊಬೈಲ್ ಆಯ್ತು ಹೋಗಿ. ನೋಡಿ, ಆ ಥರ ಕಿತ್ತು ನಾವು ಈ ಕಡೆ ಈ ಥರ ಕ್ರೇಟಲ್ಲಿ ಹಾಕ್ತೇವೆ. ಕ್ರೇಟ್ ಇಲ್ಲ ಅಂದ್ರೆ ಟ್ಯಾಕ್ಟ್ರಿಗೆ ಲೋಡ್ ಹಾಕ್ಬಿಡ್ತೀವಿ ಹಂಗೆ. ಹ್ಞೂ, ಐದಾರು. ಹ್ಞೂ ಹ್ಞೂ. ಇನ್ನೆಲ್ಲ ಅದಾವಲ್ಲ ಮರ ಕೇಳವ, ಇನ್ನು ಮರ ಅದಾವಲ್ಲ ಕೇಳವಲ್ಲ. ನೋಡಿ ಫ್ರೆಂಡ್ಸ್, ಇದೆಲ್ಲ ಕುದ್ದುಸ್ ಮಾವಿನಕಾಯಿ ಕೇಳ್ತಾರೆ ನಾವು. ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಯಿತು. ಯಾಕೆ ಜಿಲ್ಲಾ ಬೆಳಗಿನ ಬೇಜಾರಿನಲ್ಲಿದೆಯಾ? ಬೇಗ ಬೇಗ ತರ್ಬೇಕ. ಆ ಸೈಡು ಅಲ್ಲ, ಆ ಸೈಡು, ಆ ಸೈಡು. ಬಂದು ಆತ.